ಈ ಬಾರಿಯ ಒಂದು ಬಿಗ್ ಬಾಸ್ ಸೀಸನ್ಗೆ Kiccha ಸುದೀಪ್ ಅವರು ಬರೋದಿಲ್ಲ ಅಂತ ಬೇರೆ ಹೇಳ್ತಿದ್ದಾರೆ. ನಿಜಕ್ಕೂ ಕೂಡ Kiccha ಸುದೀಪ್ ಅವರು ಬರ್ದೇ ಹೋದ್ರೆ ಬಹಳಷ್ಟು ರೀತಿಯಲ್ಲಿ ಬಿಗ್ ಬಾಸ್ಗೆ ಒಂದು ರೀತಿಯಲ್ಲಿ ಹೊಡೆತ ಬೀಳುತ್ತೆ. ಟಿ ಆರ್ ಪಿ ಅಲ್ಲೂ ಕೂಡ ಅಷ್ಟೇ, ಎಲ್ಲದರಲ್ಲೂ ಕೂಡ ಅಷ್ಟೇ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ನಿರೂಪಣೆಯನ್ನ ಮಾಡ್ತಾರೆ ಬಿಗ್ ಬಾಸ್ನಲ್ಲಿ, ಅದ್ಭುತವಾಗಿ ಆ, ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡ್ ಬಂದಿದ್ದಾರೆ. ಸುದೀಪ್ ಸರ್ ಅವರ ಬದಲು ರಿಷಬ್ ಶೆಟ್ಟಿ ಅಥವಾ ರಮೇಶ್ ಅರವಿಂದ್ ಅವರು ಬರುವಂತಹ ಸಾಧ್ಯತೆ ಇದೆ ಅಂತ ಬೇರೆ ಹೇಳ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ನಿಜಕ್ಕೂ ಕೂಡ ಸುದೀಪ್ ಸರ್ ಅವರು ಆ, ಬರೋದಿಲ್ವಾ ಬರ್ತಾರಾ ಅಂತ ಲಾಸ್ಟ್ಗೆ ಫೈನಲ್ ಆಗಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಈಗ ಬರೋದಿಲ್ಲ ಅಂತ ಮಾತುಗಳು ಕೇಳಿ ಬರುತ್ತಿದೆ. ಸೊ ಹೀಗಾಗಿ ಸಾಕಷ್ಟು ಅಭಿಮಾನಿಗಳಿಗೆ ಬೇಸರ ಇದೆ. ಯಾಕೆಂದ್ರೆ ಬಿಗ್ ಬಾಸ್ ಗೋಸ್ಕರನೇ, ಆ ಸುದೀಪ್ನ ನೋಡಕ್ಕೋಸ್ಕರನೇ ಬಿಗ್ ಬಾಸ್ನ ಎಲ್ಲರೂ ಕೂಡ ನೋಡ್ತಾ ಇದ್ದಿದ್ದು. ಸೊ ವೀಕೆಂಡ್ ಬಂತು ಅಂದ್ರೆ Super Sunday with Kiccha Sudeep, so ಈ ರೀತಿ ಎಲ್ಲ ಒಂದು ಕಾರ್ಯಕ್ರಮ ಇತ್ತಲ್ಲ, ಬಹಳಷ್ಟು ಜನರಿಗೆ ಇಷ್ಟವಾಗಿ. ಸೊ ಹೀಗಾಗಿ Kiccha ಸುದೀಪ್ ಅವರು ಬಿಗ್ ಬಾಸ್ನಲ್ಲಿ ಇರಲೇಬೇಕು, ಅವರೇ ನಿರೂಪಣೆ ಮಾಡ್ಬೇಕು, ಅವ್ರು ಬಿಟ್ಟು ಬೇರೆ ಯಾರು ಕೂಡ ನಿರೂಪಣೆ ಮಾಡಬಾರದು. ಸೊ ಅವರ ಒಂದು ಸ್ಥಾನ ಅವರಿಗೇನೆ ಇರಲಿ ಅಂತ ಸಾಕಷ್ಟು ಅಭಿಮಾನಿಗಳು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಆಗಿರ್ಬೋದು, ತಮ್ಮ ತಮ್ಮ ವ್ಯ- ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ. ನಿಜಕ್ಕೂ ಕೂಡ ಸುದೀಪ್ ಸರ್ ಅವರೇ ನಿರೂಪಣೆ ಮಾಡ್ತಾರಾ ಅಥವಾ ಬೇರೆಯವರು ಯಾರಾದ್ರೂ ಬದಲಾಗ್ತಾರ, ಕಾದು ನೋಡ್ಬೇಕು. ಒಟ್ಟಿನ ತುಂಬಾನೇ ಆ, ಕುತೂಹಲವಿದೆ ಈ ಬಾರಿಯ ಒಂದು ಬಿಗ್ ಬಾಸ್ ಅಂತೂ.